ಹಾರೋಹಳ್ಳಿ ತಾಲೂಕಿನ ಪ್ರಸಿದ್ಧ ದೇವತೆಯಾದ ಚಾಮುಂಡೇಶ್ವರಿ ಅಮ್ಮನವರ ಬ್ರಹ್ಮರಥೋತ್ಸವದ ಅಂಗವಾಗಿ ತಾಲೂಕು ಕಚೇರಿಯಲ್ಲಿ ಶಾಸಕ ಇಕ್ಬಾಲ್ ಹುಸೇನ್ ಅಧ್ಯಕ್ಷತೆಯಲ್ಲಿ ಹಾರೋಹಳ್ಳಿಯ ಶ್ರೀ ಚಾಮುಂಡೇಶ್ವರಿ ಸೇವಾ ಸಮಿತಿಯ ಎಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ಅಮ್ಮನವರ ಬ್ರಹ್ಮರಥೋತ್ಸವವು ಕಳೆದ ಹಲವಾರು ವರ್ಷಗಳಿಂದ ನಡೆದಿರಲಿಲ್ಲ. ಈ ಬಾರಿ ವಿಜೃಂಭಣೆಯಿಂದ ನಡೆಯಬೇಕು. ಎಲ್ಲ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ತಾಲೂಕು ಆಡಳಿತ ನೀಡಲಿದೆ. ಜೊತೆಗೆ ಮುಜರಾಯಿ ಇಲಾಖೆಯಿಂದ ಎಲ್ಲ ಅಗತ್ಯ ಆರ್ಥಿಕ ನೆರವು ನೀಡಲಾಗುವುದು ಎಂದು ತಿಳಿಸಿದರು. ಹಾಗೆಯೇ ನನ್ನ ಕೈಲಾದ ಮಟ್ಟಿಗೆ ಅಮ್ಮನವರ ಸೇವೆಗೆ ಸಹಾಯವನ್ನು ಮಾಡುತ್ತೇನೆ ಎಂದು ಭರವಸೆಯನ್ನು ನೀಡಿದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕಾಧಿಕಾರಿ Bhairappa, chief officer Nataraju MN, revenue inspector Nagaraju, Srinivas, junior engineer Patil, ಮುಖಂಡರಾದ ಭುಜಂಗಯ್ಯ, ಮದನ್ ಮೋಹನ್ ಹೊಳ್ಳ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಎಚ್.ಕೆ. ನಾಗರಾಜು, ಬೊಮ್ಮಲ್ ನಿರ್ದೇಶಕರಾದ ಹರೀಶ್ ಕುಮಾರ್, ಜೆಸಿಬಿ ಅಶೋಕ್, ಹಾರೋಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು. ಈ ಸಂದರ್ಭದಲ್ಲಿ ಹಾರೋಹಳ್ಳಿಯ ಶ್ರೀ ಚಾಮುಂಡೇಶ್ವರಿ ಸೇವಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ತಾಲೂಕಿನ ಪ್ರಸಿದ್ಧ ದೇವತೆಯಾದ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಬ್ರಹ್ಮರಥೋತ್ಸವವು ಮಾರ್ಚ್ 25ರಂದು ಸೋಮವಾರ ನಡೆಯಲಿದೆ. ಬ್ರಹ್ಮರಥೋತ್ಸವದ ಅಂಗವಾಗಿ ಮಾರ್ಚ್ 24ರಂದು ದೇವಾಲಯದ ಆವರಣದಲ್ಲಿ ಮಹಾಚಂಡಿ ಯಾಗ ಭಾನುವಾರ ಬೆಳಗ್ಗೆ 11 ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ. ಶ್ರೀ ಚಾಮುಂಡೇಶ್ವರಿ ಸೇವಾ ಸಮಿತಿಯ ನೇತೃತ್ವದಲ್ಲಿ ನಡೆಯುತ್ತಿರುವ ಬ್ರಹ್ಮರಥೋತ್ಸವವು ಮಾರ್ಚ್ 25ರ ಸೋಮವಾರ ಬೆಳಗ್ಗೆ 10:15ಕ್ಕೆ ಶುಭ ಮುಹೂರ್ತದಲ್ಲಿ ಬ್ರಹ್ಮರಥೋತ್ಸವವು ನಡೆಯಲಿದ್ದು, ಅಂದು ಬೆಳಗ್ಗೆ ಅಮ್ಮನವರಿಗೆ ವಿಶೇಷವಾಗಿ ಪಂಚಾಮೃತಾಭಿಷೇಕ ನಡೆಯಲಿದೆ. ಮೈಸೂರಿನ ಶ್ರೀ ಚಾಮುಂಡೇಶ್ವರಿ ದೇವಾಲಯದ ಪ್ರಧಾನ ಅರ್ಚಕರಾದ ವಿದ್ವಾನ್ ಡಾಕ್ಟರ್ ಎನ್ ಶಶಿಶೇಖರ್ ರವರ ನೇತೃತ್ವದಲ್ಲಿ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ. ಹಾರೋಹಳ್ಳಿಯ ಬಸ್ ನಿಲ್ದಾಣದ ಬಳಿ ಇರುವ ಚಾಮುಂಡೇಶ್ವರಿ ಅಮ್ಮನವರ ದೇವಾಲಯದಿಂದ ಬ್ರಹ್ಮರಥೋತ್ಸವಕ್ಕೆ ತಹಸೀಲ್ದಾರ್ ವಿಜಯಣ್ಣ ಚಾಲನೆ ನೀಡಲಿದ್ದಾರೆ.
ಉದ್ದೇಶಿಸಿ ನಮ್ಮ ಶಾಸಕರಾದಂಥ ಇಕ್ಬಾಲ್ ಸರ್ ಅವರು ಮಾತಾಡ್ತಾರೆ.
ಮಾತಾಡಿ ಮೀಟಿಂಗ್ ಕರೆದಿರೋದು ಈಗ ಸಹಾಯ ಮಾಡ್ತಾರೆ. ಮಾತಾಡಿ, ಆಮೇಲೆ ನಾವು ಮಾತಾಡ್ತೀವಿ. ಮಾತಾಡಿ ಅವ್ರು ನಮ್ದು ಅವಾಲೇನಿಲ್ಲ, ಜಾತ್ರೆ ನಡೀಬೇಕು ಅಷ್ಟೇ, ಇನ್ನೇನಿಲ್ಲ. ಚೆನ್ನಾಗಿ ಆಗ್ಬೇಕು ಅಷ್ಟೇ.
ಈಗ ವರ್ಷ ವರ್ಷಕ್ಕೂ ನಮ್ಮ ಸೇವಾ ಸಮಿತಿಯವರು ಜಾತ್ರಾ ಮಹೋತ್ಸವದಲ್ಲಿ ಅವರೇ ಒಂದು ಎಲ್ಲರೂ ಸೇರಿ, ಭಕ್ತ ಮಂಡಳಿಯವರೆಲ್ಲ ಸೇರಿ ಸಾರ್ವಜನಿಕವಾಗಿ ವಂತಿಗೆನ ಕಲೆಕ್ಷನ್ ಮಾಡಿ ಮತ್ತು ತಾಯಿ ಗ್ರಾಮ ದೇವತೆಗೆ ಸಂಬಂಧಪಟ್ಟಾಗೆ ರಥೋತ್ಸವನ ಅವರೇ ನಿರ್ಮಾಣ ಮಾಡಿಸಿ ಕಾರ್ಯಕ್ರಮ ರೂಢಿಸ್ಕೊಂಡು ಬರ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಈ ವರ್ಷದಲ್ಲಿ ಏನು ಜಾತ್ರಾ ಮಹೋತ್ಸವಕ್ಕೆ ಅವರು ರಥೋತ್ಸವ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಿಮ್ಮ ಹತ್ರ ಬಂದು ಕೇಳ್ಕೊಂಡಾಗ, ಈ ಒಂದು ಕಾರ್ಯಕ್ರಮ ನಾವು ತಾಲೂಕು ರಚನೆ ಆಗಿರೋದ್ರಿಂದ ಬಹಳ ಇನ್ನೂ ಚೆನ್ನಾಗಿ ಮಾಡೋಣ ಅನ್ನೋ ರೀತಿ ನೀವು ಹೇಳಿದ್ದೀರಾ. ಈಗ ಆ ಸಂಬಂಧಪಟ್ಟಾಗೆ ಈಗ ಅವರ ರಥೋತ್ಸವಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅವ್ರು ಮಾಡ್ತಾ ಇರೋದ್ರಿಂದ ಅವ್ರಿಗೆ ಅವ್ರ ಕಡೆಯಿಂದ ಸಂಬಂಧಪಟ್ಟಾಗೆ ಸಹಕಾರ, ಅವ್ರಿಗೆ ನೀವು ಸಹಕಾರ ಈ ವರ್ಷದಲ್ಲಿ ಏನ್ ಕೊಟ್ಕೊಂಡ್ ಬರ್ತಾ ಇದ್ದೀರೋ ಆ ತರ ನೀವು ಕೊಟ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ನಿಮ್ಮಲ್ಲಿ ಪ್ರಸ್ತಾವನೆ ಮಾಡಿದ್ದಾರೆ. ಈಗ ಈ ತಾಲೂಕು ಮಟ್ಟದಲ್ಲಿ ಆಡಳಿತಾತ್ಮಕವಾಗಿ ಏನ್ ಕೆಲಸ ನಾವು ಅವ್ರು ನೀವು ಗೈಡ್ಲೈನ್ಸ್ ಮಾಡ್ತೀರೋ ಆ ಪ್ರಕಾರವಾಗಿ ಅವ್ರು ಮಾಡಕ್ ರೆಡಿ ಇದ್ದಾರೆ. ಮತ್ತೆ ಅದೇ ರೀತಿ ನೀವು ಸಹಕಾರ ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಅವ್ರ ಪರವಾಗಿ ನಾನು ಕೇಳ್ಕೊತೀನಿ.
ಈಗ ಇವತ್ತಿಂದ ನೀತಿ ಸಂಹಿತೆ ಕೂಡ ಜಾರಿಗೆ ಬರ್ತಾ ಇದೆ. ಅದರಿಂದ ಈ ಹಿಂದೆ ಯಾವ ರೀತಿ ತಾಯಿ ಪೂಜೆ ಕೈಂಕರ್ಯಗಳಾಗಲಿ ಮತ್ತು ಶಾಸ್ತ್ರೋಕ್ತವಾಗಿ ಏನೇನು ನಡೀಬೇಕು ಅದನ್ನೆಲ್ಲ ನಡೆಯುತ್ತೆ. ಇದರಲ್ಲಿ ವಿಶೇಷವಾಗಿ ಮಾನ್ಯ ಶಾಸಕರು ಇದರಲ್ಲಿ ತುಂಬ ಬಹಳ ವಿಜೃಂಭಣೆಯಿಂದ ನಡೀಬೇಕು ಅಂತ ಅಂದ್ಬಿಟ್ಟು ಒಂದು ಕಾನ್ಸೆಪ್ಟ್ನಲ್ಲಿ ಇವತ್ತು ತಮ್ಮನ್ನು ಮೀಟಿಂಗ್ ಕರೆದಿದ್ದು. ಇದರಿಂದ ಇವತ್ತು ನಾವು ನಮ್ಮ ಸರ್ಕಾರದ ಕಾರ್ಯಕ್ರಮ ಆಗಿರೋದ್ರಿಂದ ನಮ್ಮ ಇದರಿಂದ ನಾವು ಏನು ಬೇಕೋ ಅದನ್ನು ಕೂಡ ನಾವು ನಡೆಸ್ಕೊಳ್ಳಿಕ್ಕೆ ಬದ್ಧ ಇದ್ದೇವೆ. ಅದರಲ್ಲಿ ಹೆಚ್ಚಿನ ರೀತಿಯಲ್ಲಿ ಯಾವ ರೀತಿ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಶಾಸಕರ ಆಲೋಚನೆ ಬಂತು.
ನೀವೇನ್ ಮಾಡ್ತೀರಾ ಸರ್ಕಾರದಿಂದ?
ಪೂಜಾ ಕೈಂಕರ್ಯಗಳು ಮಾಡಿ ಎಲ್ಲ ಎಲ್ಲ ಕೊಟ್ಟು ಅದು ಅಲ್ಲಿ ಅವ್ರ ಕಡೆಯಿಂದ ನಮಗೆ ಏನು ಖರ್ಚಾಗಿರೋದು ನಮಗೆ ಕೊಡ್ತಾರೋ ಅದ್ರ ಪ್ರಕಾರ ನಾವು
ಇಲ್ಲಿವರೆಗೂ ಏನು ಬಂದಿಲ್ಲ ಸರ್ ಅದು.
ನಮ್ಮಲ್ಲಿ ಕೊಡ್ತೀವಿ ನಾವು
ಇಲ್ಲಿವರೆಗೂ ನಾವು ಯಾವುದು ಒಂದು ರೂಪಾಯಿ ತಗೊಂಡಿಲ್ಲ. ಅವರು ಕೈ ಕಾರ್ಯದಲ್ಲಿ ಅವರು ಈ ಇದರಲ್ಲಿ ಪ್ರಕಾರವಾಗಿ ಅವರು ಪೂಜಾ ಇದು ನಡೀತದೆ. ಚಂಡಿಕಾ ಯಾಗದ್ದು ನಾವೇ ಅದು ನಡೆಸ್ತಾ ಇದ್ದೀವಿ. ಇದು ರಾತ್ರಿ ಪಲ್ಲಕ್ಕಿ ಉತ್ಸವಗಳು ಇದು ನಡೀತದೆ. ಆಯಾ ಜನಾಂಗದವರು, ಒಬ್ಬೊಬ್ಬರು ಜನಾಂಗದವರು, ಆಯಾ ಜನಾಂಗದವರು ಇಲ್ಲಿ 5 ಜನ ಪಲ್ಲಕ್ಕಿ ನಡೀತದೆ. ರಾತ್ರಿ ಪಲ್ಲಕ್ಕಿ ಉತ್ಸವ ಮದ್ದುಗುಂಡು ಆಯಾ ಜನಾಂಗದವರು ಅದು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇಲ್ಲಿ ಈ ದೇವಸ್ಥಾನದ ಇದು ಏನಂತಂದ್ರೆ ಒಂದು ಹೋಮ ನಡೀತದೆ, ಅದು ರಥೋತ್ಸವ ನಡೀತಾ ಇದೆ.
ಅವ್ರೇನು
ಒಂದು ನಿಮಿಷ ಹೇಳ್ತೀನಿ, ಕ್ಲಿಯರ್ ಆಗಿ ಹೇಳ್ತೀನಿ. ಸರ್, ಸಿ ಗ್ರೇಡ್, ಒಂದು ನಿಮಿಷ ಸರ್, ಒಂದು ನಿಮಿಷ ಮಾತಾಡ್ಬಿಡಿ.
ಹೇಳ್ಬಿಡಿ ಅಣ್ಣ, ಹೇಳ್ಬಿಡಿ ಅಣ್ಣ.
ಇದು ಸಿ ಗ್ರೇಡ್ ದೇವಸ್ಥಾನ ಆಗಿರೋದ್ರಿಂದ 1200 1600 ರೂಪಾಯಿ ಏನೋ ತಿಂಗಳು ಕೊಡ್ತಾರೆ, ವರ್ಷಕ್ಕೆ ಕೊಡ್ತಾರೆ ಅಂತ ಹೇಳ್ತಾರೆ.
ಹಾ,
ಜಾತ್ರಾ ಮಹೋತ್ಸವ ಪೂಜೆಗೆ ಅಂತ ಅರ್ಚಕರು ಹೇಳುತ್ತಾರೆ, ನಮಗೆ ಗೊತ್ತಿಲ್ಲ.
ಆಯ್ತು,
ನಾವು ಇಲ್ಲಿವರೆಗೂ ಏನೇ ಕಾರ್ಯಕ್ರಮ ಮಾಡ್ತಾ ಇದ್ರು ಸಮಿತಿಯಿಂದ ಸಾರ್ವಜನಿಕರಿಂದ ಚಂದ ವಸೂಲಿ ಮಾಡಿ, ಚಂದ ವಸೂಲಿ ಮಾಡೋದಕ್ಕೆ ಒಂದು ಸಮಿತಿ ಅಂತ ನಾವು ನಿರ್ಣಯ ಮಾಡಿಕೊಂಡು ಈ ಕಾರ್ಯಕ್ರಮನ 60-70 ಲಕ್ಷ ರೂಪಾಯಿ ಸಿರ್ಸಿನಲ್ಲಿ ಇದು ದೇವಸ್ಥಾನದ ರಥ ಮಾಡಿ ಉತ್ಸವ ಮೂರ್ತಿ ಮಾಡಿಸಿ ದೀಕ್ಷಿತರನ್ನ ಕರೆಸಿ ಅವ್ರ ಕಡೆಯಿಂದಲೇ ನಾವು ಅದು ರಥೋತ್ಸವಕ್ಕೆ ಚಾಲನೆ ಕೊಟ್ಕೊಂಡು ಚಂಡಿಕಾ ಹೋಮ ಎಲ್ಲ ಕಾರ್ಯಗಳನ್ನೆಲ್ಲ ಮಾಡಿಕೊಂಡು ಇದು ನಾವು ಊರಿನ ಗ್ರಾಮಸ್ಥರು ಎಲ್ಲರೂ ಸೇರಿ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ.
ನಿಮ್ಮ ಸಮಿತಿಯಿಂದಾನೇ ಮಾಡ್ತಾ ಇದ್ದೀರಿ.
ಅಷ್ಟಿಂದ ಇನ್ನು ಮುಂದೆ ನೀವು ಅದನ್ನ ದೊಡ್ಡದಾಗಿ ಮಾಡಬೇಕು ಅಂದ್ರೆ ಈ ಸಮಿತಿ ಯಾವ್ದಿದು ನೋಡೋಣ, ನಮ್ಮ ಇದ್ರಲ್ಲಿ ಏನಿದೆ ನೋಡಿ ವಿಚಾರ ಮಾಡಿ ಮಾಡೋಣ ಅಂದ್ರೆ ನೀವು ತಹಸೀಲ್ದಾರ್ ವಿಚಾರಿಸ್ಬೇಕು ಅಂದ್ರೆ ಮಾನ್ಯ ಶಾಸಕರಿಗೆ ಬೆಲೆ ಕೊಟ್ಟು ನಾವು ನೀವು ನಿನ್ನೆಯಿಂದ ಕಾದಿದ್ದೀವಿ. ನಿಮ್ಮ ಸಲಹೆ ಸೂಚನೆ ಏನಿದೆ ಕೊಡಿ, ಅದ್ರ ಪ್ರಕಾರ ಅದು ನಡೆದಿರೋ ವಿಚಾರ ಅದನ್ನು ಅದು ಮುಂದೆ ನಾವು ಇದ್ಬಿಟ್ಟಿದ್ದೀವಿ.
ನಂದಲ್ಲ, ಅಣ್ಣ ಮಾತಾಡ್ತೀರ ರಮೇಶ್ ಅಣ್ಣ? ನಿಮ್ಗೇನೆ
ಇಲ್ಲ ಇಲ್ಲ ಇಲ್ಲ, ಅವ್ರು ಮಾತಾಡೋರ ಸರ್.
ಅವರು ಸಮಿತಿಯಲ್ಲಿ ಅವರು ಒಬ್ರು ಇದ್ದಾರೆ.
ಸುನೀಲಪ್ಪ ಮೇಷ್ಟ್ರು ಮಾತಾಡ್ಬೇಕು.
ಸರ್ ಹೇಳಿ. ಇಲ್ಲ, ಏನ್ ಎಲ್ಲ ವಾಯ್ಸ್ ಕೇಳುತ್ತೆ. ಎಲ್ಲ ಹಾರೋಹಳ್ಳಿಯ ಭಕ್ತಾದಿಗಳಲ್ಲಿ ಸವಿನಯ ಪ್ರಾರ್ಥನೆ. ಒಂದು ಶುಭ ದಿನ, ಶುಭಗಳಿಗೆ ಒಂದು ಶುಭವಾದಂತಹ ಕಾರ್ಯಕ್ರಮವನ್ನ ಮಾಡೋದಕ್ಕೆ ನೀವೆಲ್ಲರೂ ಕೂಡ ಆಗಮಿಸಿದ್ದೀರಿ. ಅದರಲ್ಲಿ ಮುಖ್ಯವಾಗಿ ನಮ್ಮ ಪ್ರತಿನಿಧಿಗಳು ಈ ಕ್ಷೇತ್ರಕ್ಕೆ ಬಹಳಷ್ಟು ಮುಂಚೂಣಿಯಲ್ಲಿ ಒಳ್ಳೊಳ್ಳೆಯ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ನಾಯಕರು ಆದಂತಹ ಸನ್ಮಾನ್ಯ ಶ್ರೀ ನಮ್ಮ ಇಕ್ಬಾಲ್ ಸಾಹೇಬರು ಆಗಮಿಸಿರೋದು ಹೆಮ್ಮೆಯ ವಿಷಯ. ಅದರಲ್ಲೂ ಈ ವಿಷಯದ ಬಗ್ಗೆ, ಜಾತ್ರೆ ಸಂಬಂಧಪಟ್ಟಂತ ವಿಷಯದ ಬಗ್ಗೆ ಅವರು ಮುಕ್ತವಾಗಿ ಮಾತಾಡಿದ್ದಾರೆ. ಈ ಕಾರ್ಯಕ್ರಮ ಅದ್ದೂರಿ ಆಗ್ಬೇಕು, ಚೆನ್ನಾಗಾಗ್ಬೇಕು, ನಮ್ಮ ತಾಯಿಯ ಒಂದು, ಏಕೆಂತಂದ್ರೆ ನಾವು ಮೈಸೂರಿನಲ್ಲಿ ನೋಡ್ತೀವಿ, ಮತ್ತೆ ರಾಮನಗರ ಟೌನ್ ಅಲ್ಲಿ ನೋಡ್ತೀವಿ, ಆ ರೀತಿ ಆಗ್ಬೇಕು ಅನ್ನುವ ಒಂದು ಉತ್ಸುಕತೆಯಿಂದ ನಿಜವಾಗ್ಲೂ ಸಭೆಯನ್ನ ಕರೆದಿದ್ದಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಆಭಾರಿಯಾಗಿದ್ದೇವೆ. ಅದರ ಜೊತೆಗೆ ಈಗ ಒಂದು ಮಾತನ್ನ ನಾನು ಕೇಳಿದೆ, ವ್ಯವಸ್ಥೆಯಲ್ಲಿ ಈಗ ಏನಾಗಿದೆ, ಇವರು ಹೇಳಿದ್ರು ಮುಜರಾಯಿ ಇಲಾಖೆಯಿಂದ ಅಂತ ಹೇಳಿ, ಮುಜರಾಯಿ ಇಲಾಖೆಯಿಂದ ಇವತ್ತಿನವರೆಗೆ ನಾವು ಯಾವುದೇ ಸಂಭಾವನೆಯನ್ನ ಪಡೆದಿಲ್ಲ ಈ ಕಾರ್ಯಕ್ರಮಕ್ಕೆ. ಅಲ್ಲಿ ಪೂಜೆ ಪುರಸ್ಕಾರಕ್ಕೆ ಏನೋ ಬಳಸ್ಕೊಳ್ತಾರೋ ಏನಾದ್ರು ನಮ್ಗೆ ಗೊತ್ತಿಲ್ಲ, ನಮ್ಮ ಮಾಹಿತಿ ಇಲ್ಲ. ನಮ್ದು ಒಂದು ಅಭಿಪ್ರಾಯ ಏನಾಗಿದೆ ಅಂದ್ರೆ, ತೇರನ್ನ ಈ ಟ್ರಸ್ಟ್ ಏನಿದೆ ಇವರು ಗ್ರಾಮಸ್ಥರ ಎಲ್ಲರ ಸಹಕಾರ ಮಾರ್ಗದರ್ಶನದಲ್ಲಿ ಸಹಾಯವನ್ನ ಪಡೆದು ಭಿಕ್ಷೆ ಬೇಡಿ, ಚಂದ ರೂಪದಲ್ಲಿ ಭಿಕ್ಷೆ ಬೇಡಿ, ಇಲ್ಲಿನ ಅಫಿಷಿಯಲ್ಗಳು ಕೂಡ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಕೊಟ್ಟು ಸುಮಾರು 70 ಲಕ್ಷ ರೂಪಾಯಿಯನ್ನ ತೊಡಗಿಸಿ ತೇರು, ತೇರಿನ ಮನೆ ಎರಡೂ ಮಾಡಿ. ಯಾಕೆಂದ್ರೆ ಜಾತ್ರೆ ಸುಮಾರು ವರ್ಷಗಳಿಂದ ನಿಂತೋಗಿತ್ತು. ನಿಂತಂತ ಜಾತ್ರೆಯನ್ನ ಎಲ್ಲರ ಕಣ್ಣು ಮುಂದೆ ಅದನ್ನ ತರಬೇಕು, ಇಂದಿನ ಒಂದು ಪರಿಸ್ಥಿತಿಯನ್ನ ನಾವು ಉಂಟು ಮಾಡಬೇಕು ಅಂತ ಹೇಳಿ ಬಹಳ ಕಷ್ಟಪಟ್ಟು ಮಾಡಿದೀವಿ, ಮಾಡ್ತಾ ಇದ್ದೀವಿ. ಅದನ್ನ ಹಾಗೇನೆ ಮುಂದುವರಿಸೋದಿಕ್ಕೆ ತಮ್ಮ ಸಹಕಾರವನ್ನ, ಸಹಾಯವನ್ನ ಕೋರೋದಿಕ್ಕೆ ತಾವು ಕರೆದ ಹಾಗೆ ನಾವು ಬಂದಿದ್ದೀವಿ. ತಮ್ಮ ಸಹಾಯ ಸಹಕಾರ ಮಾರ್ಗದರ್ಶನ ಅದನ್ನ ನೀಡಬೇಕು ಅಷ್ಟೇನೆ, ಉಳಿದದ್ದು ಏನೂ ಇಲ್ಲ ನಮ್ಮದು. ತಮ್ಮ ಮಾರ್ಗದರ್ಶನದಂತೆ ವ್ಯವಸ್ಥೆ ಮಾಡ್ಕೊಳ್ಳೋದಕ್ಕೆ ಸಿದ್ಧವಾಗ್ತೀವಿ.
ನಮಸ್ಕಾರ. 2024 ಶ್ರೀ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಜಾತ್ರಾ ಮಹೋತ್ಸವದ ಈ ಒಂದು ಸಭೆಗೆ ತಾವೆಲ್ಲರೂ ಕೂಡ ಸ್ವಾಗತವನ್ನ ಕೋರ್ತಾ, ವಿಶೇಷವಾಗಿ ಈ ಸಭೆಯ ಮುಖ್ಯ ಅತಿಥಿಗಳಾಗಿ ಬಂದಿರತಕ್ಕಂಥ ನಮ್ಮ ತಹಸೀಲ್ದಾರ್ ಅವರು ಮತ್ತು ಈ ಸಮಿತಿಯ ಎಲ್ಲ ಸದಸ್ಯರುಗಳಿಗೆ ನನ್ನ ವೈಯಕ್ತಿಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇವತ್ತು ಬಹಳ ಪವಿತ್ರವಾದಂತಹ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಬಹಳ ಭಕ್ತಿಯಿಂದ ಇದನ್ನ ಬಹಳ ವಿಜೃಂಭಣೆಯಿಂದ ಈ ಒಂದು ರಥ ಮಹೋತ್ಸವ ಪ್ರತಿ ವರ್ಷ ನಾವು ಮಾಡೋದನ್ನ ಇನ್ನೂ ಬಹಳ ಭಕ್ತಿಪೂರ್ವಕ ಬಹಳ ವಿಜೃಂಭಣೆಯಿಂದ ಮಾಡಬೇಕನ್ನೋ ಒಂದು ಕೇವಲ ಒಂದು ಅಭಿಲಾಷೆ ಇಟ್ಟು ಈ ಸಭೆಯನ್ನ ಸೇರಿದ್ವಿ. ಬಹಳ ಶಕ್ತಿಯುತವಾದಂತಹ ದೇವತೆ. ಈಗಾಗಲೇ ತಾವೆಲ್ಲರೂ ಕೂಡ ನಮ್ಮ ಶಿವನಂಜೇಗೌಡರು ಹೇಳ್ತಾ ಇದ್ರು, ನಾವು ಚಾಮುಂಡೇಶ್ವರಿ ಒಂದು ಪೂಜಾ ಮಹೋತ್ಸವನ್ನ ಮೈಸೂರಲ್ಲಿ ನೋಡ್ತಾ ಇದ್ವಿ. ರಾಮನಗರದಲ್ಲಿ ಕರಗ ಮಹೋತ್ಸವನ್ನ ಚಾಮುಂಡೇಶ್ವರಿಗೆ ಬಹಳ ಅದ್ದೂರಿಯಾಗಿ ಪ್ರತಿ ವರ್ಷ ಆಚರಣೆ ಮಾಡುವಂತದ್ದು ತಾವೆಲ್ಲರೂ ಕೂಡ ನೋಡಿದ್ದೀರಿ. ಇವತ್ತು ಹಾರೋಳಿನಲ್ಲಿ ಕೂಡ ಈ ಒಂದು ತಾಯಿಯ ಮಹೋತ್ಸವ ನಿಮ್ಗೆಲ್ಲ ಗೊತ್ತು. ಈ ತಾಯಿಯ ಪ್ರತಿಷ್ಠಾಪನೆ ಯಾವ ರೀತಿ ಆಯಿತು, ಎಲ್ಲಿ ದೇವಸ್ಥಾನ ಆಯಿತು, ಯಾವ ರೀತಿ ಇದನ್ನ ಎಂತ ಒಳ್ಳೆ ಜಾಗಕ್ಕೆ ಬಂದು ತಾಯಿ ಕೂತಿದ್ದಾಳೆ ಅಂತ ನಿಮ್ಗೆಲ್ಲ ಕೂಡ ಗೊತ್ತಿದೆ. ಈ ತಾಯಿಯ ಮಹಿಮೆ ಬಗ್ಗೆ ನಾನು ಹೆಚ್ಚು ಹೇಳೋದಿಲ್ಲ, ನಿಮ್ಗೆಲ್ಲ ಗೊತ್ತಿರುವಂತದ್ದು ಎಷ್ಟು ಶಕ್ತಿ ದೇವತೆ ಅನ್ನೋದನ್ನ ನೀವೆಲ್ಲರೂ ಕೂಡ ಅರ್ತಿದ್ದೀರಿ. ಇವತ್ತು ಈ ಕಾರ್ಯಕ್ರಮವನ್ನ ನಾವು ಭಕ್ತಿಪೂರ್ವಕ ಸ್ವಲ್ಪ ವಿಜೃಂಭಣೆಯನ್ನ ಮಾಡ್ಬೇಕಂತ ಹೇಳಿ ಮೊಟ್ಟ ಮೊದಲು ನನಗೆ 35-40 ವರ್ಷ ಆದ್ಮೇಲೆ ಈ ಕ್ಷೇತ್ರದ ಒಬ್ಬ ಶಾಸಕನಾಗಿ, ಒಬ್ಬ ಸೇವಕನಾಗಿ, ನಿಮ್ಮ ತಮ್ಮನಾಗಿ, ನಿಮ್ಮ ಸೋದರನಾಗಿ ಸೇವೆ ಮಾಡ್ಲಿಕ್ಕೆ ನಾನೊಂದು ಅವಕಾಶ ಮಾಡಿಕೊಟ್ಟಿದ್ರಿ. ಈ ಒಂದು ಅವಕಾಶದಲ್ಲಿ ಈ ಸೇವೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಸೇರಿ ಮಾಡ್ಬೇಕನ್ನೋ ಒಂದು ಆಸೆ ಅಭಿಲಾಷೆ ಇದ್ರಲ್ಲಿದೆ. ಇವತ್ತು ಇದನ್ನ ಸರ್ಕಾರಿ ಕಾರ್ಯಕ್ರಮ ಮೊದಲು ಯಾವ ರೀತಿ ನೀವು ಹಿಂದೆ ನಡ್ಕೊಳ್ತಾ ಇದ್ರು, ನೀವು ಕೇಳಲಿಲ್ಲ, ಮುಜರಾಯಿ ಅವರು ಮಾಡ್ಲಿಲ್ಲ ಅಷ್ಟೇ, ಬೇರೆ ಏನಿಲ್ಲ. ಇದು ಸರ್ಕಾರಿ ಕಾರ್ಯಕ್ರಮ. ಇಲ್ಲಿ ಎಲ್ಲಾ ರೀತಿಯಾದಂತಹ ಒಂದು ಹಕ್ಕು ನಿಮ್ದು ಮುಜರಾಯಿ ಇದರಲ್ಲಿ ತಹಸೀಲ್ದಾರ್ ಹತ್ರ ತಾವು ಕೇಳುವಂತದ್ದು ಒಂದಿದೆ ಪೂಜಾ ಕಾರ್ಯಕ್ರಮಕ್ಕೆ. ಅದನ್ನ ಏನ್ ಬೇಕು ವ್ಯವಸ್ಥೆ ತಾವೆಲ್ಲರೂ ಕೂಡ ಮನ್ನಣೆ ಮಾಡೋಕೆ ನಿಮ್ಮಲ್ಲಿ ಆ ಹಕ್ಕಿದೆ, ನಿಮ್ಮ ಸಮಿತಿಗೆ ಹಕ್ಕಿದೆ. ಅದು ಮುಂದಿನ ದಿವಸದಲ್ಲಿ ಅವೆಲ್ಲ ಕೂಡ ಮಾಡೋಣ. ಈಗ ಜಾತ್ರೆ ಬಹಳ 25ನೇ ತಾರೀಕಿನ 24ಕ್ಕ 25ನೇ ತಾರೀಕನ್ನು ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಇದೆ. ಇದನ್ನ ತಾವೆಲ್ಲರೂ ಕೂಡ ಕೂತು ಇದನ್ನ ಎಲ್ಲಾ ಧರ್ಮದವರು ಕೂಡ ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿ, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಇದ್ರಲ್ಲಿ ಯಾವುದು ಪಕ್ಷನೂ ಇಲ್ಲ, ಯಾವುದು ಜಾತಿನೂ ಇಲ್ಲ. ದೇವರು ಒಬ್ಬರೇನೆ, ನಾಮ ಹಲವು ಅಷ್ಟೇ, ಬೇರೆ ಬೇರೆ ನಾಮದಲ್ಲಿ ನಾವೆಲ್ಲ ಕರಿತೀವಿ. ಇರೋನೊಬ್ನೇ, ಒಂದೇ ಸೂರ್ಯ, ಒಂದೇ ಚಂದ್ರ, ಒಂದೇ ಆಕಾಶ, ಒಂದೇ ಭೂಮಿ, ಒಂದೇ ನೀರು. ಇದ್ರಲ್ಲಿ ಯಾವುದು ಏನು ಇಲ್ಲ, ನಾವು ನೀವೆಲ್ಲ ಒಂದೇನೆ. ಇದರಲ್ಲಿ ಯಾವುದು ಸಂಶಯನೇ ಇಲ್ಲ. ಇದರಲ್ಲಿ ದೇವರು ಒಬ್ಬನೇ ಇರೋದು. ನಾವೆಲ್ಲ ಬೇರೆ ಬೇರೆ ಹೆಸರು ನಾವೆಲ್ಲರೂ ಕೂಡ ದೇವರನ್ನು ನಾವು ಕರ್ಕೊಳ್ತೀವಿ ಅಷ್ಟೇ. ಎಲ್ಲಾ ದೇವರು ಒಂದೇನೆ, ನಾಮ ಹಲವು. ಇದರಲ್ಲಿ ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಾದ್ರೆ ನಮ್ಮಲ್ಲಿ ಒಗ್ಗಟ್ಟು ಬೇಕು, ನಮ್ಮಲ್ಲಿ ಶಿಸ್ತು ಬೇಕು. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನೀವು ಒಂದು ಸಮಿತಿಯಲ್ಲಿ ಈ ಹಿಂದೆ ಯಾವ ರೀತಿ ಮಾಡ್ತಾ ಇದ್ರು, ಇದಕ್ಕೇನು ಅವಶ್ಯಕತೆ ಇದೆ, ಇದರಲ್ಲಿ ಅನ್ನ ದಾಸೋಹ ಕಾರ್ಯಕ್ರಮನೂ ಇದೆ. ಇದರಲ್ಲಿ ಬೇರೆ ರಥೋತ್ಸವಕ್ಕೆ ಅಲಂಕಾರ ಶೃಂಗಾರ ಇದೆ, ಪೂಜಾ ಪುನಸ್ಕಾರ ಇದೆ, ಬೇರೆ ಹೋಮ ಹವನ ಬೇಕಾದಷ್ಟು ರೀತಿಯಲ್ಲಿ ಪೂಜೆ ಪುನಸ್ಕಾರಕ್ಕೆ ವ್ಯವಸ್ಥಿತವಾದ ಎಲ್ಲ ಬೇಕು. ಮತ್ತು ಹೇಳಿದ್ದೆ, ರಥೋತ್ಸವನೂ ಇದೆ, ಅಲಂಕಾರ ಮಾಡುವಂಥದ್ದು, ಪೂಜೆ ಪುನಸ್ಕಾರ ಮಾಡುವಂಥದ್ದು, ಎಲ್ಲ ರೀತಿಯ ಅತಿಥಿಗಳನ್ನು ಕರೆಯುವಂಥದ್ದು ಎಲ್ಲಾನು ಇದೆ. ನೀವು ಸಮಿತಿಯವರೆಲ್ಲ ಕೂತು ಇದಕ್ಕೆ ಏನು ವೆಚ್ಚಗಳು ಏನ್ ಮಾಡಬೇಕು, ನೀರಾಗ್ಲಿ, ತಟ್ಟೆ ಆಗ್ಲಿ, ಊಟ ಆಗ್ಲಿ, ಪೂಜೆ ಆಗ್ಲಿ, ಹೋಮ ಆಗ್ಲಿ, ಅಲಂಕಾರ ಆಗ್ಲಿ, ಮತ್ತೊಂದಾಗ್ಲಿ, ಇದಕ್ಕೆ ತಾವೆಲ್ಲರೂ ಕೂಡ ಸಮಿತಿಯಲ್ಲಿ ಕೂತು ತಾವೆಲ್ಲರೂ ಕೂಡ ಚರ್ಚೆ ಮಾಡಿ. ನಾನು ಇರ್ಬೇಕಾಯ್ತು, ಬೋರ್ಡ್ ಆಫ್ ಕಂಡಕ್ಟ್ ಬರ್ತಾ ಇಲ್ಲ, ನಾನು ಬೇಕಾದ್ರೆ 2 ಅವರ್ ಕೂತ್ಕೋತಾ ಇದ್ದೆ, ಬಟ್ ನನ್ನ ಕಾಲಾವಕಾಶ ಬಹಳ ಕಡಿಮೆ ಇದೆ. ಅನೇಕ ಜನರು ಇವತ್ತೆಲ್ಲ ಕಾಯ್ತಾ ಇದ್ದಾರೆ, ನಾವೆಲ್ಲ ಕಾರ್ಯಕ್ರಮ ಎಲ್ಲ ಮುಗಿಸ್ಬೇಕು. ತಾವೆಲ್ಲರೂ ಕೂಡ ಕೂತು ಎಲ್ಲ ಒಂದು ವ್ಯವಸ್ಥೆನ ಯಾವ ರೀತಿ ಮಾಡಬೇಕು, ಇದಕ್ಕೆ ಏನು ಖರ್ಚು ವೆಚ್ಚಗಳು ತಗುಲ್ತದೆ, ಶಾಸಕರು ಏನ್ ಮಾಡಬೇಕು, ತಹಸೀಲ್ದಾರ್ ಅವ್ರು ಏನ್ ಮಾಡಬೇಕು, ನಿಮ್ಮಗಳ ಪಾತ್ರ ಏನು, ಎಲ್ಲವೂ ಕೂಡ ನೀವೇ ಕುಲಂಕುಷವಾಗಿ ಕೂತು ಮಾತಾಡಿ ಒಂದು ಅಂತಿಮ ತೀರ್ಮಾನಕ್ಕೆ ಬಂದ್ರೆ ನಾನು ಇದಕ್ಕೆ ಚಾಲನೆಯನ್ನು ಕೊಡ್ಲಿಕ್ಕೆ ನಾನು ಸಿದ್ಧ ಇದ್ದೇನೆ. ಇದರಲ್ಲಿ ಏನು ಇಲ್ಲ. ನನ್ನ ಆಸೆ ಏನು ಅಂತ ಹೇಳಿದ್ರೆ, ಬಹಳ ವರ್ಷಗಳ ನಂತರ ನಾವು ಇದನ್ನ ಸರ್ಕಾರಿ ಕಾರ್ಯಕ್ರಮ ಅಂತ ನಾವು ಸ್ವಲ್ಪ ಚೂರು ಸ್ವಲ್ಪ ನಿಮ್ಗೆ ಗೊತ್ತಾಗ್ಲಿ, ಇದನ್ನ ಶಿಸ್ತುಬದ್ಧ ನಾವೆಲ್ಲರೂ ಕೂಡ ಮಾಡ್ಬೇಕು. ಅಧಿಕಾರಿಗಳು ಕೂಡ ಇದಕ್ಕೆ ಚಾಲನೆಯನ್ನು ಕೊಡ್ಬೇಕಾಗ್ತದೆ. ಇದು ಮುಜರಾಯಿ ದೇವಸ್ಥಾನ, ಇದು ಸಿ ಗ್ರೇಡ್ ಎ ಗ್ರೇಡ್ ಬೇಕಾದ್ರೆ ತರೋಣ, ಬೇಕಾದ್ರೆ ಇದಕ್ಕೆ ಏನ್ ಬೇಕು ಮುಂದಕ್ಕೆ ನಾಯಕರಾದಂತ ಡಿ.ಕೆ. ಸುರೇಶ್ ಸಾಹೇಬ್ರ ಹತ್ರ, ಡಿ.ಕೆ. ಶಿವಕುಮಾರ್ ಸಾಹೇಬರು ಇದಕ್ಕೆ ಶ್ರಮ ಪಟ್ಟು ನಿಮ್ಮೆಲ್ಲರ ಸಲಹೆ, ನಿಮ್ಮೆಲ್ಲರ ಸೂಚನೆ ಮೇರೆಗೆ ಆ ತಾಯಿಯನ್ನು ತಂದು ಇಲ್ಲಿ ಕೂರಿಸಿದ್ರೆ ಬಹಳ ದೊಡ್ಡ ಪಾತ್ರನ ವಹಿಸಿದ್ದಾರೆ. ಸುಮಾರಷ್ಟು ಸಭೆಗಳನ್ನ ಮಾಡಿ ಎಲ್ಲಿ ಏನು ಅದನ್ನು ಮುಟ್ಟಬಾರ್ದು, ಅದನ್ನು ತೆಗಿಬಾರ್ದು ಅಂತ ಹೇಳಿ ಹಲವಾರು ಚರ್ಚೆಗಳನ್ನ ನೋಡಿದಂಥದ್ದು ನಾನು ಕೂಡ ಗಮನಿಸಿದ್ದೀನಿ. ನಾನು ಈ ಜಿಲ್ಲೆ ಮಗ, ಈ ತಾಲೂಕಿನ ಮಗ, ಹೋರಾಟ ಮಾಡಿದ್ದೀರಿ, ಒಳ್ಳೆ ಜಾಗದಲ್ಲಿ ತಾಯಿ ಕೂತಿದ್ದಾಳೆ. ಅದನ್ನು ನಾವೆಲ್ಲರೂ ಕೂಡ ಯಾವ ರೀತಿ ಇದನ್ನ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ಬೇಕಂತ ಹೇಳಿ ನಿಮ್ಮ ತೀರ್ಮಾನಕ್ಕೆ ನಾನು ಬಿಡ್ತೀನಿ. ನೀವೆಲ್ಲ ಕೂತು ಚರ್ಚೆ ಮಾಡಿ ನನಗೆ ಶಾಸಕನಿಗೆ ಒಬ್ಬ ಸೇವಕನಿಗೆ ತಾವೇನ್ ಜವಾಬ್ದಾರಿಯನ್ನು ಕೊಡ್ತೀರಿ, ಆ ಜವಾಬ್ದಾರಿ ನಾನು ಮಾಡ್ತೀನಿ. ತಹಸೀಲ್ದಾರ್ ಕಡೆಯಿಂದ ಸರ್ಕಾರದ ವತಿಯಿಂದ ಏನ್ ಮಾಡಬೇಕು, ನಾನು ಅವ್ರಿಗೂ ಕೂಡ ತಹಸೀಲ್ದಾರ್ಗೂ ಕೂಡ ಆ ಪೂಜೆಗೂ ಪುನಸ್ಕಾರಕ್ಕೂ ಮತ್ತೊಂದು ಅಲಂಕಾರಕ್ಕೂ ಸರ್ಕಾರದ ವತಿಯಿಂದ ಏನ್ ಬರ್ಬೇಕು ಅದನ್ನು ಕೂಡ ಕೂತು ಅವ್ರ ಹತ್ರನೂ ಮಾಡಿ ಸರ್ಕಾರ ಕಾರ್ಯಕ್ರಮಕ್ಕೆ ಅವ್ರಿಗೂ ಕೂಡ ಏನೆಲ್ಲ ಮಾಡ್ಬೇಕು ಅವ್ರ ಕಡೆಯಿಂದ ಸಹಕಾರ ತಗೊಳ್ಳುವಂತ ಕೆಲಸನೂ ಕೂಡ ಮಾಡ್ತೀನಿ ಅಂತ ಹೇಳಿ ಈ ಕಾರ್ಯಕ್ರಮ ಒಳ್ಳೇದಾಗ್ಲಿ. ನಿಮ್ಮ ಒಗ್ಗಟ್ಟು, ನಿಮ್ಮ ಸೇವೆ, ನಿಮ್ಮ ಭಕ್ತಿ ಸದಾ ಇದೇ ರೀತಿ ಇರ್ಲಿ ನಿಮ್ಮಲ್ಲೆಲ್ಲ ಅಂತ ಹೇಳಿ ನನ್ನ ಮಾತನ್ನ, ಹ? ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾ ಇರ್ಲೇಬೇಕು. ಇದ್ದಕ್ಕೆ ನಾವು ಇಲ್ಲಿ ಕೂತಿರೋದು, ಇಲ್ಲ ಇಲ್ಲಿ ಕುತ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಹ? ನಿಮ್ಮ ಆಶೀರ್ವಾದ ಬೇಕು. ನಾವೆಲ್ಲ ಒಗ್ಗಟ್ಟಾಗಿ ಇವತ್ತು ಟೌನ್ ತಾವೆಲ್ಲ ಗಮನಿಸ್ತಾ ಇದ್ದೀರಿ, ನಾವೆಷ್ಟು ಶ್ರಮ ಪಡ್ತಾ ಇದ್ದೀವಿ, ಏನ್ ಮಾಡ್ತಾ ಇದ್ದೀವಿ. ಆಮೇಲೆ ಒಂದು
8 ತಿಂಗಳಲ್ಲಿ ಇಂದಿರಾ ಕ್ಯಾಂಟೀನು.
ಒಂದು ಇದ್ರದ್ದು ಡಿಸಬಿಲಿಟೀಸ್ ಕುಂಟ್ರು ಇದ್ರದ್ದು ಒಂದು ಟಾಯ್ಲೆಟ್ ಬಂದಿದೆ 10 ಲಕ್ಷ ರೂಪಾಯಿ ಇದು. ಆ ನೀವು ಟಾಯ್ಲೆಟ್ ಎಲ್ಲಿ ಮಾಡಿದ್ರಿ ಗುರುತಿಸಿದ್ರೆ ಅದ್ರ ಪಕ್ಕದಲ್ಲಿ ಎಲ್ಲೋ ಸ್ವಲ್ಪ ಜಾಗ ನೋಡ್ತೀರಾ ಅಥವಾ ಬೇರೆ ಕಡೆ ಹಾಕ್ತೀರಾ? ಇಲ್ಲ, ಬ್ಯಾಕ್ ಸೈಡ್ ದೇವಸ್ಥಾನ ಇದೆಯಲ್ಲ, ಬರೇಬೇಡಿ. ಜಾಗ ಇದೆಯಾ? ಜಾಗ ಇದ್ರೆ ನೋಡಿ, ಜಾಗ ಇಲ್ಲ ಅಂದ್ರೆ ಬಸ್ ಸ್ಟ್ಯಾಂಡ್ ಕಡೆ ಹೊರಟೋಗಿ. ಆ 10 ಲಕ್ಷ ರೂಪಾಯಿ ಸುಮ್ಮನೆ ವೇಸ್ಟ್ ಆಗ್ತದೆ. ನೀವು ಒಂದು ನಗರಸಭೆದವ್ರು ಮಾಡ್ತಾ, ಪುರಸಭೆದವ್ರು ಮಾಡ್ತಾ ಇದ್ದೀರಲ್ಲ, ಎಷ್ಟು ಲಕ್ಷ? ಅದು 20 ಲಕ್ಷ, ಇದೊಂದು 10 ಲಕ್ಷ. ಡಿಸಬಿಲಿಟಿ ಮಕ್ಕಳಿಗೆ ಯಾರ್ಯಾರು ಕಾಲು ಕೈ ಸ್ವಾಧೀನ ಇದ್ದವ್ರಿಗೆ ಅದಕ್ಕೂ ಒಂದು 10 ಲಕ್ಷ ರೂಪಾಯಿ ಟಾಯ್ಲೆಟ್ ಇದೆ. ಒಳ್ಳೆ ಜಾಗದಲ್ಲಿ ಅವ್ರು ಕಾಣಬೇಕು, ಅವರೆಲ್ಲ ಅದ್ರ ಪ್ರಯೋಜನ ಪಡಿಬೇಕು ಅಂತ ಜಾಗದಲ್ಲಿ ನೀವೆಲ್ಲ ಕೂಡ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಸಮಿತಿ ಈಗಾಗಲೇ 16ನೇ ತಾರೀಕು, ಏನ್ ಕೇವಲ 8 ದಿವಸ ಇದೆ. ನೀವು ಇವತ್ತು ನಾಳೆನೆ ಕೂತು ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು, ದೊಡ್ಡವರು ದೊಡ್ಡವರು, ಹಿರಿಯರು, ಬೇಕಾದಷ್ಟು ಜನ ಇದಕ್ಕೆ ಹಿಂದೆ ಸಹಾಯ ಮಾಡಿದಂಥವ್ರು ಇದ್ದೀರಿ, ಸೇವೆ ಮಾಡಿದಂಥವ್ರು ಇದ್ದೀರಿ, ಇದರಲ್ಲಿ ಶ್ರಮ ಹೋರಾಟ ಮಾಡಿದಂಥವ್ರು. ನಂಜ ಅಶ್ವನಂಜಪ್ಪನವರೇ, ನೀವೆಲ್ರಿಗೂ ಒಗ್ಗಟ್ಟಾಗಿ ತಕೊಳ್ಳಿ. ನಿಮ್ ಸಮಿತಿಯಲ್ಲಿ ಎಲ್ರಿಗೂ ಇನ್ವಾಲ್ವ್ಮೆಂಟ್ ಮಾಡಿಕೊಂಡು ಅವರಿಂದ ಸೇವೆ ಪಡೆಯುವಂತ ತಾವೆಲ್ಲರೂ ಕೂಡ ಕೆಲಸ ಮಾಡ್ತೀರ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.